ಹಾಯ್ ಗಾಯ್ಸ್, ವೀಕ್ಷಕರೇ ನಮಸ್ಕಾರ. ಇವತ್ತು ಬೊಮ್ಮನಹಳ್ಳಿ ಕ್ಷೇತ್ರದ ರೂಪೇನ ಅಗ್ರಹಾರ ಹೈವೇ ರೋಡ್ ಹತ್ರ ಇರುವಂತ ಲಕ್ಷ್ಮೀ ವೆಂಕಟೇಶ್ವರ Vaikunta ekadashi ಜೋರಾಗಿ ನಡೀತಾ ಐತೆ ವೀಕ್ಷಕರೇ. ನಾನೀಗ ಕೆಲಸ ಮುಗಿಸ್ಕೊಂಡು ಬಂದೆ. ಭಾರಿ ಜನ ಮೊತ್ತದಲ್ಲಿ ಬರ್ತಾ ಐತೆ. ಅದಕ್ಕೋಸ್ಕರ ನೋಡಿ ವೀಕ್ಷಕರೇ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಆರ್ಕೆಸ್ಟ್ರಾ ದೇವ್ರದೇ ಆರ್ಕೆಸ್ಟ್ರಾ ಇದೆ ನೋಡಿ. ಬಹಳ ಪ್ರಸಿದ್ಧವಾಗಿ ನಡೀತಾ ಐತೆ ಶ್ರೀನಿವಾಸನ Vaikunta Ekadashi Lakshmi Lakshmi Venkateshwara temple. Electronic city road ಹೋಗುವಾಗ ಹೋಗೋ ರೋಡ್ ಬರುವಾಗ ಮೆಜೆಸ್ಟಿಕ್ ಬರೋ ರೋಡ್ಗೆ ಐತೆ. ಇಲ್ಲೇ ನೋಡಿ ವೀಕ್ಷಕರೇ, ತುಂಬಾ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದೆ. ಅಲ್ಲಿ ಆರ್ಕೆಸ್ಟ್ರಾ ಇದೆ ನೋಡಿ, ಸಾಕಷ್ಟು ಸಂಖ್ಯೆ ನೋಡಿ. ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್ ನೋಡಿ, ಹೈವೇ ರೋಡ್ ಪಕ್ಕದಲ್ಲೇ ಇರುವ ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲ್. ಪೊಲೀಸರು ಭದ್ರತೆ ಎಲ್ಲ ಕೊಟ್ಟಿದ್ದಾರೆ ವೀಕ್ಷಕರೇ. ಅಲ್ಲಿ ನೋಡಿ, ಸಾಕಷ್ಟು ಸಂಖ್ಯೆಯಲ್ಲಿದೆ ಜನ, ಅದಕ್ಕೋಸ್ಕರ ಆಗ್ತಾ ಇಲ್ಲ ವೀಕ್ಷಕರೇ ಹೋಗಕ್ಕೆ.
వటే నన్ను దోచుకొ.
ಮೆಟ್ರೋ ನಿಲ್ದಾಣ, ಮೆಟ್ರೋ ಬಸ್ ಸ್ಟಾಪ್ ಹತ್ರನೇ ಇದೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ರೂಪೇನ ಅಗ್ರಹಾರ. ವೀಕ್ಷಕರೇ ಬನ್ನಿ. ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರು ಕ್ಯೂ ನಿಂತೈತೆ ಜನ ವೀಕ್ಷಕರೇ. ನೋಡಿ, ಇದೆ metro metro bus metro ನಿಲ್ದಾಣ ಅಲ್ಲೇ ಐತೆ ನೋಡಿ ಮುಂದೆ. ವೀಕ್ಷಕರೇ ಬಂದು ಫುಲ್ಲು ಕ್ಯೂ ನಿಂತಿದೆ ಜನ. ವೀಕ್ಷಕರೇ ಫುಲ್ಲು ಜನ ಇದೆ.
ಸಾಕಷ್ಟು ಜನ ಬರ್ತಾ ಇತ್ತು ನೋಡಿ ಇನ್ನ ದರ್ಶನಕ್ಕೆ. ಫುಲ್ ಕ್ಯೂ ಇದೆ, ಎಲ್ಲ ದರ್ಶನ ಪಡೆಯೋದಕ್ಕಾಗಿ ಬರ್ತಾವ್ರು ನೋಡಿ ವೀಕ್ಷಕರೇ. ವ್ಯಾಪಾರ ಗೀಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ ವೀಕ್ಷಕರೇ. ನೋಡಿ, ಇದೆ ಮೆಟ್ರೋ ಮೆಟ್ರೋ ನಿಲ್ದಾಣ, ಬೊಮ್ಮನ ರೂಪೇನಗ್ರಹಾರ ಮೆಟ್ರೋ ನಿಲ್ದಾಣ ಇದೆ ನೋಡಿ ವೀಕ್ಷಕರೇ. ಮೇನ್ ರೋಡ್ ಬಸ್ ಸ್ಟಾಪು ಇದೆ ನೋಡಿ, ಇಲ್ಲಿ ಹೋಗ್ತಾ ಇತ್ತಲ್ಲ ಬಸ್ ಸ್ಟಾಪ್ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ನೋಡಿ ಎಲ್ಲ ಮಹಿಳೆಯರು ಎಲ್ಲ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾವ್ರೆ ವೀಕ್ಷಕರೇ. ಹ್ಮ್ ನೋಡಿ, ಇಂಥ Vaikunta ekadashi ಕಣ್ ತುಂಬ್ಕೊಳ್ರಿ ವೀಕ್ಷಕರೇ. ನೋಡಿ, ಈ ಕಡೆ ಎಲ್ಲ ಕ್ಯೂ ನಿಂತೈತೆ. ನಮ್ಮ ಮನೆ ಕಡೆ ಹೋಗೋ ರೋಡು ನೋಡಿ, ಪಾದರಕ್ಷ ಲೋಡ್ ಲೋಡ್ ಐತೆ ಪಾದರಕ್ಷೆಗಳು ನೋಡಿ ಅಲ್ಲಿ. ನೋಡಿ, ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ ಮಾಡೋದಕ್ಕೆ ಬರ್ತಾವ್ರೆ. ಎಲ್ಲ ಕೆಲಸಗಳು ಪೂರೈಸ್ಕೊಂಡು ತುಂಬ ಜನನೇ ಬರ್ತಾ ಇದೆ ವೀಕ್ಷಕರೇ. ಅದಕ್ಕೋಸ್ಕರ ನೋಡಿ ಕ್ಯೂ ನಿಂತೈತೆ ಜನ ಎಲ್ಲ. ನಾನು ಹೋಗೋಕ್ಕಾಗಲ್ಲ, ಸ್ವಲ್ಪ ಲೇಟಾಗಿ ಹೋಗ್ತೀನಿ ವೀಕ್ಷಕರೇ. ನೋಡಿ ಎಂತೆಂಥ ಕ್ಯೂ ನಿಂತಿದ್ದಾರೆ ಜನ ಅಂತ. ಏಕ ಬರ್ತಾ ಐತೆ ವೀಕ್ಷಕರೇ ಜನ, ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಐತೆ ಜನ ವೀಕ್ಷಕರೇ. ನೋಡಿ, ಈ ಕಡೆಯಿಂದಲೂ ಜನ ಸಿಕ್ಕಾಪಟ್ಟೆ ಕ್ಯೂ ಐತೆ, ಸಿಕ್ಕಾಪಟ್ಟೆ ಕರುಡಾಗೈತೆ ನೋಡಿ ವೀಕ್ಷಕರೇ. ನೋಡಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ರೂಪೇನ ಅಗ್ರಹಾರ Vaikunta ekadashi ನಡೀತಾ ಐತೆ, ವಿಪರೀತ ಜನ ಇದೆ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಏಕ ಜೈ ವೈ Vaikunta ekadashi ಎಲ್ಲರಿಗೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.